ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಬಿಎಂಟಿಸಿ ಬಸ್ಗಳ ಓಡಾಟ ಸ್ತಬ್ಧವಾಗಿದೆ. ಬಸ್ಗಳ ಇಲ್ದೇನೆ ಮೆಜೆಸ್ಟಿಕ್ನಲ್ಲಿ ಪ್ರಯಾಣಿಕರು ಪರದಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾರಿಗೆ ನೌಕರರ ಮುಷ್ಕರದ ಮಾಹಿತಿ ಇಲ್ದೇನೆ ಕೆಲವು ಜನರು ಬಂದ್ಬಿಟ್ಟಿದ್ದಾರೆ, ಪರದಾಡ್ತಾ ಇದ್ದಾರೆ. ಬಸ್ಗಳಿಲ್ಲದೆ ಖಾಲಿ ಖಾಲಿಯಾಗಿದೆ ಮೆಜೆಸ್ಟಿಕ್ ನಿಲ್ದಾಣ. ಬಸ್ಗಾಗಿ ಕಾದು ನಿಂತಿರುವ ಸಾವಿರಾರು ಜನ. Majestic K S R T C bus ನಿಲ್ದಾಣದಲ್ಲೂ ಜನರು ಪರದಾಡ್ತಾ ಇದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರ ನಿಯೋಜನೆ ಆಗಿದೆ. ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಈಗ ಸದ್ಯ ಮೆಜೆಸ್ಟಿಕ್ನ ಪರಿಸ್ಥಿತಿ ನಾವು ನೋಡೋದಾದ್ರೆ ಪಾಪ ಜನ ಬರೋದು ಬಂದ್ಬಿಟ್ಟಿದ್ದಾರೆ. ಕೆಲವರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಐಡಿಯಾನೇ ಇಲ್ಲ. ಈ ತರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಇವತ್ತು ಬಂದಿರತ್ತೆ, ಇವತ್ತು ಯಾವ ಬಸ್ಸನ್ನು ಓಡಾಡೋದೇ ಇಲ್ಲ ಅಂತ. ಕೆಲವರು ಅಯ್ಯೋ ಬಂದು ಬಂದು ಅಂತ ಯಾವಾಗ್ಲೂ ಆಗ್ತಾ ಇರತ್ತೆ, ಬಸ್ಗಳು ಓಡಾಡ್ತಾ ಇರತ್ತೆ ಎಲ್ಲ ನೋಡ್ಬಿಡೋಣ ಅಂತ ಬಂದ್ಬಿಟ್ಟಿದ್ದಾರೆ. ಇನ್ ಕೆಲವರಿಗೆ ಹೋಗ್ಲೇಬೇಕಾದ ಅನಿವಾರ್ಯತೆ, ಯಾವುದೋ ಒಂದು ವೆಹಿಕಲ್ ಸಿಕ್ಕಿದ್ರೆ ಸಾಕು, ಕೆಲ್ಸಕ್ಕೆ ಹೋಗ್ಬೇಕು ಅಥವಾ ಬೇರೆ ಊರಿಗೆ ಹೋಗ್ಬೇಕು, ಏನೋ ಅರ್ಜೆಂಟ್ ಕೆಲಸ, ಎಮರ್ಜೆನ್ಸಿ ಕೆಲಸ ಅಂತ ಬಂದ್ಬಿಟ್ಟಿದ್ದಾರೆ. ಬಟ್ ನೀವು ಮೆಜೆಸ್ಟಿಕ್ನ ದೃಶ್ಯವನ್ನ ನೋಡ್ತಾ ಇದ್ದೀರಾ, ಅಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ ಅಂತ. ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ. ಇನ್ನೊಂದು ಕಡೆಯಲ್ಲಿ majestic bus stand ಅನ್ನ ನೋಡಿದವರಿಗೆ ಗೊತ್ತಿರತ್ತೆ, ಈ ಸಮಯದಲ್ಲಿ ಪೀಕ್ ಅವರ್ಸ್ ಅಂತ ನಾವೇನ್ ಕರಿತೀವಿ ಒಂಬತ್ತು ಗಂಟೆಯಿಂದ, ಸೊ ಅದಕ್ಕಿಂತ ಮುಂಚಿತವಾಗಿಯೇ ಜನ ಹೆಚ್ಚಾಗಿ ಸೇರ್ಬಿಡ್ತಾರೆ, ಕಾರಣ ಕೆಲಸ ಕಾರ್ಯಗಳಿಗೆ ಹೋಗೋದಕ್ಕೆ. ಬಟ್ ಇಲ್ಲಿ ಇವತ್ತು ಆ ಥರದ್ದು ಏನು ವಾತಾವರಣ ಕಾಣಿಸ್ಕೊಳ್ತಾನೆ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್, ಮೆಜೆಸ್ಟಿಕ್ನಿಂದ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಣೇಶ್, ಸದ್ಯ ನೀವು ಮೆಜೆಸ್ಟಿಕ್ ಅಲ್ಲೇ ಇದ್ದೀರಾ. ನಾರ್ಮಲ್ ಡೇಸ್ ಅಲ್ಲಿ ನಾವು ನೋಡಿದಾಗ ಇಷ್ಟೊತ್ತಿಗಾಗಲೇ ತುಂಬಾ ಜನ ಇರ್ತಿದ್ರು, ಬಸ್ ಅಂತೂ ಸಿಕ್ಕಾಪಟ್ಟೆ ಇರ್ತಿತ್ತು, ಟ್ರಾಫಿಕ್ ಜಾಮ್ ಎಲ್ಲ ಆಗ್ಬಿಡ್ತಿತ್ತು. ಬಟ್ ಇವತ್ತಿನ ಸಿಚುವೇಶನ್ ನೋಡಿದ್ರೆ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಗಣೇಶ್?
ನೀತಿ, ಖಂಡಿತವಾಗ್ಲೂ ಸಾರಿಗೆ ನೌಕರರ ಕರೆ ಕೊಟ್ಟಿರುವಂತಹ ಮುಷ್ಕರ ಒಂದು ರೀತಿಯಲ್ಲಿ ವಾಲಂಟಿಯರಾಗಿ ಜನರೇ ಬರ್ತಾ ಇಲ್ವಾ ಅಂತ ಅನ್ನಿಸ್ತಾ ಇದೆ. ಅಂದ ಹಾಗೆ ನಾನು ಕೂಡ ಈಗ Majestic B M T C bus ನಿಲ್ದಾಣದ ಪಕ್ಕ ಇದ್ದೀನಿ. ಅಂತಂದ್ರೆ ಇಲ್ಲಿ ನಾವು ನೋಡ್ಬೋದು ಎಂದಿನಂತೆ ಈ ಒಂದು ಭಾಗದಲ್ಲಿ ಹೋಗುವಂಥದ್ದು ಜಿಗಣಿ, ಆನೇಕಲ್, ಶಾಂತಿನಗರ, ಇಂದಿರ ಇಂದಿರಾನಗರ, ಹಾಗೇನೆ ವಿಜಯನಗರ ಈ ಭಾಗಕ್ಕೆ ಹೋಗುವಂತಹ ಬಸ್ಗಳು ಕೂಡ ತೆರಳ್ತಾ ಇದ್ದಾವೆ. ಕಾರಣ ಇಷ್ಟೇ, ಈಗಾಗಲೇ ಹೈಕೋರ್ಟ್ ಸೂಚನೆಯನ್ನು ನೀಡಿರುವಂಥದ್ದು, ಒಂದು ದಿನದ ಮಟ್ಟಿಗೆ ನಿಮ್ಮ ಮುಷ್ ಮುಷ್ಕರವನ್ನ ಮುಂದೂಡಿ ಈಗಾಗಲೇ ಸರ್ಕಾರ ಹಲವು ಸುತ್ತಿನ ಮಾತುಕತೆಯನ್ನು ನಡೆಸ್ತಾ ಇದೆ ಅನ್ನುವಂತಹ ನಿರ್ದೇಶನವನ್ನ ಸಾರಿಗೆ ನೌಕರರ ಒಕ್ಕೂಟಗಳಿಗೆ ಆ, ಜಂಟಿ ಕ್ರಿಯಾ ಸಮಿತಿಗೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ವಾಲಂಟಿಯರಾಗಿ ಕೆಲವು ನೌಕರರು, ಸಿಬ್ಬಂದಿಗಳು ಡ್ಯೂಟಿಗೆ ಬಂದಿರುವಂಥದ್ದು. ಅದ್ರ ಜೊತೆಗೇನೆ ಈಗಾಗಲೇ ಸಾರಿಗೆ ಇಲಾಖೆ ಕೂಡ ಎಸ್ಮಾ ಜಾರಿ ಮಾಡಿದೆ. ಯಾರು ಅನುಪ ಅನುಮತಿ ಇಲ್ಲದೆ ರಜೆಯನ್ನು ತೆಗೆದುಕೊಳ್ತೀರಿ, ಹಾಗೇನೆ ಏಕಾಏಕಿ ನೀವು ಮುಷ್ಕರದಲ್ಲಿ ಭಾಗಿಯಾಗ್ತೀರಿ, ಅಂಥವರ ವಿರುದ್ಧ ನಾವು ಕ್ರಮವನ್ನು ಕೈಗೊಳ್ಳುತ್ತೇವೆ ಅನ್ನುವಂತಹ ಸೂಚನೆ ಇದ್ದಂಥ ಹಿನ್ನೆಲೆಯಲ್ಲಿ ಕೆಲವೊಂದು ಡಿಪೋಗಳಲ್ಲಿ ಈಗಾಗಲೇ ನಾನು ಹೇಳಿದಾಗೆ ಶಾಂತಿನಗರ, ಇಂದ್ರನಗರದಲ್ಲಿ, ಹಾಗೇನೆ ಜಿಗಣಿ ಭಾಗದ ಕೆಲವು ಡಿಪೋಗಳಲ್ಲಿ ನೌಕರರು, ಕಂಡಕ್ಟರ್, ಡ್ರೈವರ್ಸ್ಗಳು ಈಗ ಬಸ್ಗಳನ್ನು ತೆಗೆದುಕೊಂಡು ಫೀಲ್ಡಿಗೆ ಬರ್ತಾ ಇದ್ದಾರೆ. ಅಲ್ಲದೆ ಈಗ ನಿನ್ನೆ ಮತ್ತು ಮೊನ್ನೆಯಿಂದಲೂ ಕೂಡ ಈ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾರೆ ಅಂತ ಹಿನ್ನೆಲೆಯಲ್ಲಿ ಮಾಧ್ಯಮಗಳಲ್ಲೂ ಕೂಡ ವರದಿ ಬಂದಂಥ ಹಿನ್ನೆಲೆಯಲ್ಲಿ ಜನಸಾಮಾನ್ಯರು ಕೂಡ ವಾಲಂಟ್ರಿಯಾಗಿ ಮೆಜೆಸ್ಟಿಕ್ಕಿನ ಬಸ್ ನಿಲ್ದಾಣಕ್ಕೆ ಅಥವಾ ಬಿ ಎಂ ಟಿ ಸಿ ಬಸ್ಗಳನ್ನು ಅವಲಂಬಿಸುವಂತಹ ಪ್ರಕ್ರಿಯೆಗಳು ವಿರಳವಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಬೆಳಗಿನ ಸಮಯದಲ್ಲಿ ಸಾಕಷ್ಟು ಕ್ರೌಡ್ ಇರ್ತಿತ್ತು. ಆಫೀಸ್ಗಳಿಗೆ ಹೋಗುವಂಥವ್ರು, ಕೂಲಿ ಕಾರ್ಮಿಕರಾದಂಥವ್ರು, ಹಾಗೇನೆ ಕಾ ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಏನಿತ್ತೆ ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಿತ್ತು. ಬಸ್ಗಳು ತುಂಬ ತುಳುಕ್ತಾ ಇರ್ತಿತ್ತು. ಈಗ ಮೆಜೆಸ್ಟಿಕ್ಕಿನ ಈ ಒಂದು ಭಾಗದಲ್ಲಿ ಕೂಡ ಸಾಕಷ್ಟು ಪ್ರಯಾಣಿಕರು ತುಂಬಿ ತುಳುಕ್ತಾ ಇದ್ರು. ಆದರೆ ಇವತ್ತು ಆ ಪರಿಸ್ಥಿತಿ ಕಂಡು ಬರ್ತಾ ಇಲ್ಲ. ಯಾಕೆಂದ್ರೆ ಜನರ ಸಂಖ್ಯೆ ಕೂಡ ಕಮ್ಮಿ ಇದೆ, ಆದರೆ ವಾಹನಗಳ ಸಂಖ್ಯೆ ಕೂಡ ಕಮ್ಮಿ ಇದೆ. ಕೆಲವೊಂದು ಬಸ್ಗಳು ನಾವು ನೋಡ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಹಾಗೇನೆ ಹೋಗ್ತಾ ಇರುವಂಥವ್ರು, ಸ್ಟೂಡೆಂಟ್ಸ್ಗಳು ಕೂಡ ಬಸ್ಗಳಲ್ಲಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಮೂಮೆಂಟ್ಸ್ ಇರ್ತಿತ್ತು, ಪ್ರಯಾಣಿಕರ ಸಂಖ್ಯೆ ತುಂಬ ತುಳುಕ್ತಾ ಇತ್ತು. ಇನ್ನು ನಾನು ಇವರನ್ನು ಮಾತನಾಡಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ನದಾಫ್ ಅವರೇ, ಈಗ ಈಗ ಇಲ್ಲಿ ಏನಾಗ್ತದೆ, ಇಲ್ಲಿ ಎಲ್ಲಿಂದ ಬಂದಿದೀಯಪ್ಪ? ಈಗ ಬಸ್ ಸಿಗ್ತಾ ಇದೆಯಾ ಹೇಗೆ?
ಸರ್, ನಾವು ಟ್ರೈನಿಗೆ ಬಂದೀವಿ ನೈಟು.
ಟ್ರೈನಿಗೆ ಬಂದಿದ್ದೀರಿ, ಎಲ್ಲಿಗೆ ಹೋಗ್ಬೇಕು?
ಹೌದು ಹೌದು. ನಾವು ಇಲ್ಲೇ ರಾಜಾಜಿನಗರ ಹೋಗ್ಬೇಕು ಸರ್.
ಬಸ್ ಇದೆಯಾ?
ಬಸ್ ಹೋಗ್ತಾ ಇದೆ ಅಲ್ಲ ಸರ್, ಅದೇ ನೋಡ್ತಾ ಇದ್ದೀವಿ ಇವಾಗ.
ಓಕೆ, ನಿಮ್ಮ ಬಸ್ ಅವೈಲಬಿಲಿಟಿ ಇದೆ.
ಅದೇ ಇವಾಗ ಬಂದಿದ್ದೀವಿ, ನೋಡ್ತಾ ಇದ್ದೀವಿ ಟ್ರೈನಿಂದು.
ಹಾಂ, ಓಕೆ. ನಿಮ್ಗೇನೋ ಬಸ್ ಸಮಸ್ಯೆ ಇದೆಯಾ?
ಇಲ್ಲ, ನಾವು ಇನ್ನೂ ಲೇಟ್ ವೇಟ್ ಮಾಡಬೇಕು.
ಹೌದಾ?
ಹಾಂ, ಸಾಯಂಕಾಲ ಹೋಗ್ಬೇಕು, ಸಾಯಂಕಾಲ ಹೋಗ್ಬೇಕು.
ಹಾಂ, ಸಾಯಂಕಾಲ ಹೋಗಬೇಕು.
ಹೌದು.
ಓಕೆ. ಅಂದರೆ ಕೆಲವರು ನೀತಿ ಹೇಳ್ತಾ ಇರುವಂಥದ್ದು ನಾವು ಬಸ್ಗಳನ್ನು ಅವಲಂಬಿಸಿದ್ದು ಬಸ್ಗಳು ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇದೀವಿ ಅನ್ನುವಂತಹ ಮಾಹಿತಿಗಳನ್ನು ಕೂಡ ನೀಡ್ತಾ ಇದ್ದಾರೆ. ಇನ್ನು ನನ್ನ ಜೊತೆಗೆ ಇಲ್ಲಿನ ಸಿಬ್ಬಂದಿಗಳನ್ನು ಅಂತಂದರೆ ನೌಕರರು ಕೂಡ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಡ್ಯೂಟಿ ಜಾಯ್ನ್ ಆಗಿದ್ದೀರಿ, ಇವತ್ತಿನಿಂದ ಸ್ಟ್ರೈಕ್ ಅಂತ ಹೇಳ್ತಿದ್ದಾರೆ,
ನೋಡೋಣ ಬನ್ನಿ ಸರ್, ಇನ್ನೂ ಅದ್ರ ಬಗ್ಗೆ ಇನ್ನೂ.
ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಅವರಿಗೂ ಕೂಡ ಕ್ಯಾಮ್ರಾ ಮುಂದೆ ಮಾತಾಡಲಿಕ್ಕೆ ಪರ್ಮಿಷನ್ ಬೇಕಾಗುತ್ತೆ, ಅನುಮತಿ ಇಲ್ಲದೆ ಇರುವಂಥದ್ದು. ನಾವು ವಿಜುವಲ್ ಅನ್ನು ನೋಡ್ತಾ ಇದ್ದೀವಿ, ವಿದ್ಯಾರ್ಥಿಗಳ ಸಂಖ್ಯೆನೇ ಸಾಕಷ್ಟು ಇದೆ. ಯಾಕೆಂದ್ರೆ ಈ ಈ ಒಂದು ದಿನ ಸಂದರ್ಭದಲ್ಲಿ ಎಕ್ಸಾಮ್ಸ್ಗಳಿರ್ತವೆ, ಹಾಗೇನೆ ಸಾಕಷ್ಟು ಮಿಡ್ ಟರ್ಮ್ ಎಕ್ಸಾಮ್ಸ್ಗಳು ಕೂಡ ವಿದ್ಯಾರ್ಥಿಗಳು ಇರುವಂಥ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಬಹುತೇಕವಾಗಿ ವಿದ್ಯಾರ್ಥಿಗಳಿಗೆ ಕಾಲ್ಗಳಿಗೆ ಒಂದು ಬಸ್ಸುಗಳ ಅವಲಂಬನೆ ಅನಿವಾರ್ಯತೆ ಆಗಿರುತ್ತೆ. ಹಾಗಾಗಿ ಅವರ ಸಂಖ್ಯೆಯಲ್ಲೂ ಕೂಡ ಸಾಕಷ್ಟಿದೆ. ಇನ್ನು ನಾನು ಮತ್ತಷ್ಟು ಜನರನ್ನ ಅಂತಂದ್ರೆ ಇಲ್ಲೂ ನಾವು ನೋಡ್ಬೋದು, ಇಲ್ಲಿ ಇದು ಬಿ ಎಂ ಟಿ ಸಿಯ ಬಸ್ ನಿಲ್ದಾಣ ಚಿತ್ರಣ. ಆದರೆ K S R T C bus ನಿಲ್ದಾಣದಲ್ಲೂ ಕೂಡ ಒಂದು ರೀತಿಯಲ್ಲಿ ಜಿಲ್ಲಾವಾರುಗಳಲ್ಲಿ ಬರ್ತಾ ಇದ್ದಂಥವ್ರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಇರುವಂಥದ್ದು. ಈಗಾಗಲೇ ಮೆಟ್ರೋಗಳನ್ನು ಅವಲಂಬಿಸುವಂಥ ಪ್ರಕ್ರಿಯೆಗಳಾಗ್ತಾ ಇದೆ. ಹಾಗೇನೆ ಈ ಆಟೋಗಳನ್ನು ಅವಲಂಬಿಸುವಂಥದ್ದು. ಈಗಾಗಲೇ ಕೆ ಎಸ್ ಆರ್ ಟಿ ಸಿಯಿಂದ ಬಂದಂಥವರು ಬೇರೆ ಬೇರೆ ಬೆಂಗಳೂರಿನ ಬೇರೆ ಬೇರೆ ಮ ಬಡಾವಣೆಗಳಿಗೆ, ಏರಿಯಾಗಳಿಗೆ ಹೋಗುವಂತಹ ಪ್ರಯಾಣಿಕರು ಕೂಡ ಏನು ಮಾಡ್ತಿದ್ದಾರೆ, ಅವರು ಮೆಟ್ರೋವನ್ನು ಅವಲಂಬಿಸುವಂಥದ್ದು, ಆಟೋವನ್ನು ಅವಲಂಬಿಸುವಂತಹ ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ಹಾಗಾಗಿ ಇಲ್ಲೂ ನಾವು ನೋಡ್ಬೋದು, ಇಲ್ಲೊಂದು ಸ್ವಲ್ಪ ಕ್ರೌಡ್ ಕಾಣಿಸ್ತಾ ಇದೆ. ಕ್ರೌಡ್ ಕಾಣಿಸ್ತಾ ಇದ್ರು ಕೂಡ ಬಸ್ ಮೂವ್ಮೆಂಟ್ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಬರುವಂಥದ್ದು, ಹೋಗುವಂಥ ಪ್ರಕ್ರಿಯೆಗಳಾಗ್ತಾ ಇದೆ. ಆದರೆ ಈ ಒಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಬಿ ಎಂ ಟಿ ಸಿಯಲ್ಲಿ ಸರಿಸುಮಾರು ಆರರಿಂದ ಏಳು ಸಾವಿರ ಬಸ್ಗಳು ಆಪರೇಟ್ ಆಗಬೇಕು. ಆದರೆ ಈ ಒಂದು ಸಮಯವನ್ನು ನಾವು ನೋಡಿದ್ರೆ ಅರ್ಧಕ್ಕರ್ಧ ಬಸ್ಗಳು ಇನ್ನೂ ಕೂಡ ಆಪರೇಟ್ ಆಗ್ತಾ ಇಲ್ಲ. ಈ ಡ್ಯೂಟಿಯಲ್ಲಿ ಇದ್ದಂಥವರು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈಗ ಡ್ಯೂಟಿಯಿಂದ ಇವತ್ತು ನಾವು ಡ್ಯೂಟಿಗೆ ಜಾಯ್ನ್ ಆಗ್ತಾ ಇರುವಂಥವ್ರು, ಇವತ್ತಿನ ಬೆಳಗಿನ ಪಾಳಿಯಲ್ಲಿ ಇದ್ದಂಥವ್ರು ಬಸ್ ತೆಗೆದಿಲ್ಲ ಅನ್ನುವಂಥದ್ದು ಮಾಹಿತಿ ಕೂಡ ಈಗ ಡಿಪೋಗಳಿಂದ ಬರ್ತಾ ಇದೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿರುವಂತಹ ಹಲವು ಡಿಪೋಗಳಲ್ಲಿ ಡಿಪೋಗಳಿಂದ ರೂಟ್ಗೆ ಹೋಗುವಂತಹ ಬಸ್ಗಳು ಕೂಡ ಆಪರೇಟ್ ಆಗ್ತಾ ಇಲ್ಲ. ಕೆಲವೊಂದು ಬಸ್ಗಳು ಈಗ ಆಲ್ರೆಡಿ ನಿನ್ನೆ ಇಲ್ಲಿ ಡ್ಯೂಟಿಯಲ್ಲಿ ಇದ್ದಂಥವ್ರು, ನೈಟಲ್ಲಿ ನೈಟ್ ರಾತ್ರಿ ಪಾಳಿಯಲ್ಲಿದ್ದಂತಹ ಸಿಬ್ಬಂದಿಗಳು ಈಗ ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥ ಹಿನ್ನೆಲೆಯಲ್ಲಿ ಬಸ್ಗಳು ಸಿಗ್ತಾ ಇರುವಂಥದ್ದು. ಆದರೆ ಎಂದಿನಂತೆ ಎಂದಿನಂತೆ ನೀತಿ ಇಲ್ಲಿ ಬಿ ಎಂ ಟಿ ಸಿಯಲ್ಲಿ ಬಹುತೇಕ ಬಸ್ಗಳ ಸಂಖ್ಯೆ ಇದ್ದರೂ ಕೂಡ ಆ ಒಂದು ಪ್ರಯಾಣಿಕರ ಮೂಮೆಂಟ್ ಏನಿದೆ ಅದು ಸಾಕಷ್ಟು ವಿರಳವಾಗಿ ಕಂಡು ಬರ್ತಾ ಇರುವಂಥದ್ದು.
ಗಣೇಶ್, ಇನ್ನು ಸರ್ಕಾರ ಕೂಡ ಪ್ಲಾನ್ ಬಿ ಮಾಡ್ಕೊಂಡಿದೆ ಅನ್ನೋದನ್ನು ಹೇಳ್ತಾ ಇದ್ರೆ, ಅಂದ್ರೆ ತೀರಾ ಸಮಸ್ಯೆ ಆಯಿತು ಜನರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅಂತ ಬೇರೆ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ ಅಂತ. ಸೊ ಇನ್ನು ಈಗಿನ್ನೂ ಎಂಟೂವರೆ ಕಳ ಸಮಯ ಕಳೀತಾ ಸಮಯ ಕಳೀತಾ ಬಸ್ನ ಸಂಚಾರ ಮತ್ತಷ್ಟು ಕಡಿಮೆ ಆಗಬಹುದೇನೋ. ಯಾಕಂದ್ರೆ ಹೋರಾಟಗಾರರೇನಾದ್ರೂ ಬಂದ್ರು ಅಂತ ಅಂದ್ರೆ ಅಥವಾ ಇವ್ರಿಗೊಂದು ಮೆಸೇಜ್ ಪಾಸ್ ಆಯಿತು ಅಂತಂದ್ರೆ ಸ್ಟಾಪ್ ಮಾಡಬಹುದಾದ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿ ಪ್ಲಾನ್ ಬಿ ಹೆಂಗ್ ರೆಡಿ ಆಗಿದೆ ಅಂತ.
ನೀತಿ ಮುಖ್ಯವಾಗಿ ಈಗಾಗಲೇ ಸಾರಿಗೆ ಇಲಾಖೆ ಸಾರಿಗೆ ನೌಕರರ ಮೇಲೆ ಎಸ್ಮಾವನ್ನು ಜಾರಿ ಮಾಡಿರುವಂಥದ್ದು. ಇದು ಎರಡು ಸಾವಿರದ ಹದಿನೈದರಿಂದಲೂ ಕೂಡ ಕಾರ್ಯರೂಪಕ್ಕೆ ಬಂದಿದ್ದು. ನಾನು ಇದಕ್ಕಿಂತ ಮುಂಚಿತವಾಗಿ ಇಲ್ಲಿ ಪ್ರಯಾಣಿಕರು ಕೂಡ ಮಾತನಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ತಾವು ಎಷ್ಟು ಗಂಟೆಯಿಂದ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀರಿ? ಬಸ್ಸಿಗೆ ಏನು ತೊಂದರೆ ಇದೆಯಾ?
ನಾವು ಇಲ್ಲಿಯವರಲ್ಲ, ನಾವು ಈಗ ಬಂದಿದ್ವಿ, ನಮಗೂ ಅಷ್ಟೇನು ಗೊತ್ತಿಲ್ಲ ಇದರಲ್ಲಿ. ಹೌದು, ನಾವು.
ಓಕೆ, ಇನ್ನು ನೀತಿ ನೀವು ಹೇಳಿದಾಗೇನೆ ಪರ್ಯಾಯ ವ್ಯವಸ್ಥೆಯನ್ನು ಸಾರಿಗೆ ಇಲಾಖೆ ಮಾಡ್ಕೊಳ್ಳಬೇಕಾಗತ್ತೆ, ಅನಿವಾರ್ಯತೆ ಕೂಡ ಇದೆ. ಕಾರಣ ಇಷ್ಟೇ, ಜನರಿಗೆ ತೊಂದರೆ ಆಗಬಾರ್ದು, ದಿನಗೂಲಿ ನೌಕರಿಗೆ ತೊಂದರೆ ಆಗಬಾರ್ದು, ಬಸ್ಸನ್ನೇ ಅವಲಂಬಿದಂತಹ ಬಹುತೇಕ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. ಇದು ಸರ್ಕಾರಕ್ಕೂ ಕೂಡ ಮುಜುಗರ ತರುವಂತಹ ವಿಚಾರ ಆಗುತ್ತೆ. ಹಾಗಾಗಿ ಖಾಸಗಿ ಬಸ್ಗಳನ್ನು ಅವಲಂಬಿಸುವಂಥದ್ದು ಅಂದರೆ ಬೆಂಗಳೂರಿನಲ್ಲಿ ಅದರ ಪ್ರಮಾಣ ನಮಗೆ ಗೊತ್ತಾಗಲ್ಲ ಹೊರತಾಗಿ, ಯಾಕೆಂದರೆ ಪರ್ಯಾಯವಂಥ ಸಾರಿಗೆ ಮೆಟ್ರೋ ಇದೆ, ಓಲಾ ಇದೆ, ಕ್ಯಾಬ್ಸ್ಗಳಿವೆ, ಆಟೋಗಳಿರ್ತವೆ, ಅಲ್ಲದೆ ಪ್ರಯಾಣಿಕರದ್ದೇ ಜನರದ್ದೇ ಓನ್ ವೆಹಿಕಲ್ ಕೂಡ ಇರುತ್ತೆ. ಆದರೆ ಜಿಲ್ಲಾವಾರುಗಳಲ್ಲಿ, ಅದರಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿ ಸಾ ಏನು ಸರ್ಕಾರಿ ಬಸ್ಗಳ ಬದಲಾಗಿ ಖಾಸಗಿ ಬಸ್ಗಳನ್ನು ಅವಲಂಬಿಸುವಂಥವರ ಸಂಖ್ಯೆಗಳು ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ ಇರುವಂಥದ್ದು. ಹಾಗಾಗಿ ಅಂತಹ ಒಂದಿಷ್ಟು ಏನು ಖಾಸಗಿ ಬಸ್ ಮಾಲೀಕರುಗಳನ್ನ ಅಥವಾ ಆ ಒಂದು ಸಂಘಟನೆಗಳನ್ನ ಮಾತನಾಡಿಸುವಂಥದ್ದು, ಅವ್ರನ್ನ ಮನವೊಲಿಸುವಂಥ ಪ್ರಕ್ರಿಯೆಗೆ ಈಗ ಸಾರಿಗೆ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಆಗಿರುವಂಥದ್ದು. ಸರಿಸುಮಾರು ಈಗಾಗಲೇ ಸಾರಿಗೆ ಇಲಾಖೆಯ ಆಯುಕ್ತರು ನೀಡಿರುವಂಥ ಮಾಹಿತಿ ಪ್ರಕಾರ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಬಸ್ಗಳನ್ನು ನಾವು ತುರ್ತಾಗಿ ಓಡಿಸ್ಲಿಕ್ಕೆ ತುರ್ತು ಜಾಗದಲ್ಲಿ ಅನಿವಾರ್ಯ ಇರುವಂತಹ ಅನಿವಾರ್ಯತೆ ಇದ್ದಂತಹ ಏನು ರೂಟ್ ಇರುತ್ತೆ ಅಂತಹ ಸ್ಥಳಗಳಿಗೆ ನಾವು ಖಾಸಗಿ ಬಸ್ಗಳನ್ನು ಬಿಡ್ತೇವೆ, ಅವ್ರ ಜೊತೆಗೆ ನಾವು ಒಪ್ಪಂದವನ್ನು ಮಾಡ್ಕೊಳ್ತಾ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ರು. ಅದರ ಜೊತೆ ಜೊತೆಗೆ ಬೆಂಗಳೂರಲ್ಲೂ ಕೂಡ ಈಗ ಏನು ಕೆಲವು I T B T ಕಂಪನಿಗಳಿಗೆ ಬಸ್ಸುಗಳನ್ನು ಏನು ಬಾಡಿಗೆಗೆ ಬಿಟ್ಟಿರ್ತೀವಿ, ಆ ಒಂದು ತಿಂಗಳದ ಮಂತ್ಲಿ ಬಾಡಿಗೆನೋ ಅಥವಾ ದಿನದ ಬಾಡಿಗೆ ಲೆಕ್ಕದಲ್ಲಿ ಬಿಟ್ಟಿರ್ತೀವಿ. ಅಂತಹ ಕಂಪನಿಗಳು ಕೂಡ ಈ ಒಂದು ಸ್ಟ್ರೈಕ್ನ ಎಫೆಕ್ಟ್ ಆಗ್ಬೋದು. ಹಾಗಾಗಿ ಅಂತಹ ಕಂಪನಿಗಳಿಗೆ ಖುದ್ದಾಗಿ ದೂರವಾಣಿ ಮುಖಾಂತರ ಮಾತನಾಡೋ ಮುಖಾಂತರ ಒಂದಿಷ್ಟು ಸಿಬ್ಬಂದಿಗಳೇ ವರ್ಕ್ ಫ್ರಮ್ ಹೋಮನ್ನು ವ್ಯವಸ್ಥೆ ಮಾಡಿ ಒಂದೆರಡು ದಿನಗಳ ಕಾಲ ಅವರಿಗೆ ವರ್ಕ್ ಫ್ರಮ್ ಹೋಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅನ್ನುವಂತಹ ಮನವಿಯನ್ನು ಸಾರಿಗೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ.
Okay,
ಆದರೆ ಅದ್ರ ಬಗ್ಗೆ ಸ್ಪಷ್ಟವಾದ ಪ್ರ ಯಾವುದೇ ರೀತಿಯ ಹೇಳಿಕೆಗಳಾಗಲಿ ಯಾವುದು ಕೂಡ ಬಂದಿಲ್ಲ. ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಪರ್ಯಾಯವಾಗಿ ಖಾಸಗಿ ಬಸ್ಗಳನ್ನು ಮಾಲೀಕರನ್ನು ಮಾತನಾಡಿಸುವಂಥದ್ದು, ಬಸ್ಗಳ ಆಪರೇಟಿಗೆ ಸಂಬಂಧಪಟ್ಟಂತೆ ಅವ್ರ ಜೊತೆಗೆ ಸಭೆಗಳು ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ನೀತಿ ಇರುವಂಥದ್ದು.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗೆ.